ನೀವು ಗವರ್ನರ್ ಆಗಿರೋದು ಸಂವಿಧಾನದ ಕೆಳಗಡೆ ಕೆಲಸ ಮಾಡೋದಕ್ಕ, ಬಿಜೆಪಿಯ ಪೊಲಿಟಿಕಲ್ ಏಜೆಂಟ್ ಆಗಿ ಕೆಲಸ ಮಾಡಕ? ಉತ್ತರ ಕೊಡಬೇಕು ಗವರ್ನರ್. ನಾನು ನಿಮ್ಮ ಮುಖಾಂತರ ಕೇಳ್ತಾ ಇದ್ದೇನೆ, ಮಾಧ್ಯಮದವರ ಮುಖಾಂತರ ಕೇಳ್ತಾ ಇದ್ದೇನೆ. ಯಾವ ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ಮಾಡಿದ್ದೀರಾ, ಆ ಸಂವಿಧಾನದ ಬಗ್ಗೆ ನಿಮಗೇನ ಗೌರವ ಇದ್ರೆ ಕುಮಾರಸ್ವಾಮಿ ಮೇಲೆ, ಜನಾರ್ದನ್ ರೆಡ್ಡಿ ಮೇಲೆ, ಶಶಿಕಲಾ ಜೊಲ್ಲೆ ಮೇಲೆ, ಮುರುಗೇಶ್ ನಿರಾಣಿ ಮೇಲೆ ಯಾಕೆ ಕಂಪ್ಲೇಂಟ್ ಅನ್ನ ನೀವು ಕೆಳಗಡೆ ಹಾಕಿ ಬಚ್ಚಿಟ್ಟು ಸಂವಿಧಾನಕ್ಕೆ ಅಪಚಾರ ಮಾಡ್ತಾ ಇದ್ದೀರಿ? ಉತ್ತರ ಕೊಡಿ. ಇಲ್ಲ ಅಂತ ಹೇಳಿದ್ರೆ ನೀವೇ ಸಾಬೀತ್ ಮಾಡ್ದಂಗಾಗತ್ತೆ. ನೀವು ಕೇವಲ ಬಿಜೆಪಿ ಏಜೆಂಟ್, ನೀವು ಗವರ್ನರ್ ಅಲ್ಲ. ನೀವು ಗವರ್ನರ್ ಆಗ್ಬೇಕಾದ್ರೆ ಇವ್ರದೆಲ್ಲ ಯಾಕೆ ಪೆಂಡಿಂಗ್ ಇಟ್ಕೊಂಡಿದ್ದೀರಿ? ಯಾರ್ದೋ ದಾರಿಯಲ್ಲಿ ಹೋಗೋ ಮನುಷ್ಯ ಕೊಟ್ಟ ಅಂತೇಳಿ ಸಿದ್ದರಾಮಯ್ಯನವ್ರ ಮೇಲೆ ಯಾವುದು ತನಿಖೆನೇ ಮಾಡಿಸ್ದೆ, ಯಾರ್ದು ಅಭಿಪ್ರಾಯ ತಗೊಳ್ದೆ ಸಿದ್ದರಾಮಯ್ಯನವ್ರ ಮೇಲೆ ಮಾತ್ರ ಕೊಡ್ತೀರಿ. ಅಲ್ಲಿಗೆ ಉದ್ದೇಶ ಏನು? ಏನನ ಮಾಡಿ ಕನ್ನಡಿಗರಿಂದ ಆಯ್ಕೆ ಆಗಿರೋ ಈ ಸರ್ಕಾರವನ್ನ ಬೀಳಿಸ್ಬೇಕು ಅನ್ನೋದು ಒಂದೇ ಅವರ ಉದ್ದೇಶ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.